ಎಲ್ಲ ಕನ್ನಡ ಜನತೆಗೂ ನಮ್ಮ ನಮಸ್ಕಾರಗಳು.
ಎಲ್ಲ ಕನ್ನಡ ಜನತೆಗೂ ನಮ್ಮ ನಮಸ್ಕಾರಗಳು.
ನಮ್ಮ JanapadaSogadu YouTube ಚಾನಲ್ನಲ್ಲಿ ಇವತ್ತಿನ ವಿಶೇಷವೇನೆಂದರೆ ಅವರೆಬೇಳೆ ಕಿಚಡಿ ಮಾಡಿ ತೋರಿಸ್ತೀನಿ.
ಅಕ್ಕ, ಅವರೆಬೇಳೆ ಕಿಚಡಿ ಅಂದರೆ ಖಾರನ ಸ್ವೀಟ್ ಅಕ್ಕ ಅದು?
ಸಿಹಿ ಅಡುಗೆ.
ಹೌದಾ?
ಹ್ಞೂ, ಇದು ಹಳ್ಳಿ ಥರ ಕಣಮ್ ಕಿಚಡಿ. ಯಾವಾಗಲೂ ನಮ್ಮಮ್ಮ ಜಾಸ್ತಿ ಇದನ್ನೇ ಮಾಡೋದು, ಸಾಮಾನ್ಯ ಇದನ್ನ ಯಾರೂ ಮಾಡಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ಅದಕ್ಕಾಗಿ ಸಿಹಿ ಅಡುಗೆನ ಅವರೆಬೇಳೆ ಅಕ್ಕಿ ಹಾಕಿ ಕಿಚಡಿ ಮಾಡಿ ತೋರಿಸ್ತೀನಿ.
ಹ್ಞೂ
ಈ ಅವರೆಬೇಳೆ ಅಕ್ಕಿ ಕಿಚಡಿ ಏನಂದರೆ ಕೆಲವ್ರು ಗಾದೆ ಮಾತಿಗೆ ಹೇಳ್ತಾರೆ, ತುಪ್ಪ ಚೆಲ್ಲಿದರೆ ಕಿಚಡಿಯಾಗಿ ಚೆಲ್ಲಬೇಕು ಅಂತ ಕೆಲವು ಸಂಬಂಧಗಳಿಗೆ ಹೋಲಿಸ್ತಾರೆ.
ಹ್ಞೂ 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 ಹ್ಞೂ
ಅಂಥ ವಿಶೇಷವಾದ ಅಡುಗೆ ಇದು. ಸಾಮಾನ್ಯ ಯಾರು ಮಾಡಲ್ಲ ಅನಿಸ್ತತೆ. ಇವತ್ತು ನಾನು ಮಾಡಿ ತೋರಿಸ್ತೀನಿ.
ಅಕ್ಕ, ಕಿಚಡಿಗೆ ಏನೇನು ಹಾಕ್ತೀರಾ?
ಇಲ್ಲಿ ಹಾಕಿದ್ದೀನಿ ನೋಡಮ್ಮ, ಕಾಲು ಕೆ ಜಿ ಅಕ್ಕಿ, ಇನ್ನೂರು ಗ್ರಾಮ್ ಅವರೆಬೇಳೆ, ಒಂದು ಬಟ್ಲು ಕೊಬ್ಬರಿ, ಒಂದು ನಾಲ್ಕೈದು ಏಲಕ್ಕಿ, ಒಣ ಶುಂಠಿ ಕುಟ್ಟಿ ಪುಡಿ ಮಾಡಿದ್ದೀನಿ, ಒಂದು ಅರ್ಧ ಕೆ ಜಿಗಿನ ಕಮ್ಮಿ ಬೆಲ್ಲ ಹಾಕಿದ್ದೀನಿ.
ಎಷ್ಟೆಷ್ಟು? ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಎಲ್ಲ ಕರಗಿಸ್ತಾನೆ.
ಈ ಬೆಲ್ಲ ಈಗ ನೀರಾಗ ಕರಗಿಸಿದ್ದೀನಿ, ಇದು ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹೌದಾ ಅಕ್ಕ?
ಬಿಸಿ
ಫಸ್ಟ್ ಏನು ಮಾಡ್ತೀರಾ ನೀವು ಇವಾಗ?
ಇವಾಗ ಇದೆಲ್ಲ ಹಾಕಲ್ಲ, ಈಗ ಅವರೆ ಬೇಳೆನ ತೊಳ್ಕೊಬೇಕು.
ಹೌದಾ? ಅವರ ಬೆಳೆ ತೊಳೆ.
ಅಂಗಡಿಗೆಲ್ಲ ಧೂಳು ಪಾಳು ಆಗಿರ್ತಾವ, ನೀಟಾಗಿ ತೊಳೆದು ಇವನ್ನ ಬೇಯಿಸ್ಕೋಬೇಕು.
ಹಾಂ ಹಾಂ ಹೌದಾ?
ಹ್ಞೂ, ಒಳ್ಳೆ ಧೂಳು ಧೂಳು ಇರ್ತಾವ, ಹಂಗಾಗಿ ತೊಳಿಬೇಕು ತೊಳಿಬೇಕು.
ಹಾಂ, ತೊಳೆದ್ಬಿಟ್ಟು ಬೇಯಿಸೋದಾ?
ಏನಾಗಿಲ್ಲ, ಹುಳ ಪಳ ಇಲ್ಲ, ಚೆನ್ನಾಗದಾವ.
ತುರಿದಿರೋ ಬೇಳೆ.
ಈಗ ಅದಕ್ಕೆ ನೀರು ಹಾಕ್ತೀನಿ.
ಹ್ಞೂ
ಈಗ ಅದಕ್ಕೆ ಎಷ್ಟು ಬೇಕು ಒಂದು ಅಳತಿಗೆ ನೀರು ಹಾಕಿ ಬರ್ತಿದ್ದೇವೆ.
ಹ್ಞೂ
ಈ ಅವರೆ ಬೇಳೆನ ಸಪ್ರೇಟು ಬೇಯಿಸ್ಬೇಕು. ಈಗ ಸಪ್ರೇಟು ಅವರೆ ಬೇಳೆ ಹಾಕಿ ಬೇಯಿಸಿದ್ದೀವಿ ನಾಲ್ಕು ವಿಷಲ್ಗೆ. ಈಗ ಈಗ ಅವರೆ ಬೇಳೆ ಸಪ್ರೇಟ್ ಬೇಯಿಸಿದ್ದೀವಿ. ಈಗ ನೀರು ಸ್ವಲ್ಪ ಕಮ್ಮಿ ಆಗಿದಾವೆ ಅವಾಗ ಹಾಕಿದ್ಕಿಂತ. ಈಗ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ಹಾಕಿ ಇದು ಅನ್ನದ ಥರ ಆಗಂಗೆ ಸಪ್ರೇಟು ಬೇಯಿಸ್ಬೇಕು, ವಿಷಲ್ ಹಾಕ್ಬಾರ್ದು. ಈಗ ಅವರೇ ಬೇಳೆ ಈಗ ನೋಡಿ ಇಷ್ಟು ಈ ಥರ ಬೆಂದಿದ್ದಾವೆ. ಇನ್ನು ಸ್ವಲ್ಪ ಅಕ್ಕಿ ಜೊತೆಗೆ ಬೆಂದರೆ ಈಗ ಅಕ್ಕಿ ಅದು ಎಲ್ಲ ಈಕ್ವಲ್ ಆಗಿ ಅನ್ನದ ಥರ ಬೇಯ್ತೈತೆ.
ಹ್ಞೂ
ಇದಕ್ಕಿನ್ನ ಎರಡು ಜೊತೆಗೆ ಬೇಯ್ಬೇಕು.
ಈಗ ಇದೆರಡು ಬೇಯ್ಬೇಕು ಇವಾಗ.
ಈಗ ಸಪ್ರೇಟ್ ಬೇಯಿಸ್ಬೇಕು.
ಹೌದಾ? ಹ್ಞೂ ಅಕ್ಕ ತಗೋ, ನೀರು ಹಾಕು ಎಷ್ಟು ಅಂತ ಗೊತ್ತಿಲ್ಲ.
ಬೇಡ, ಸ ಸ ಇದು ಇಲ್ಲಿ ಇದೆಲ್ಲ ನೀರೆಲ್ಲ ಬೇಯಲಿ.
ಹ್ಞೂ ಹ್ಞೂ
ಇವು ಕಮ್ಮಿ ಆದಾಗ ನೋಡ್ಕೊಂಡು ಹಾಕ್ಬೇಕು ಒಂದು ಹದವಾಗಿ.
ಹಂಗೆ ಬೇಯಿಸೋದಾ?
ಹಾಂ, ಹಂಗೆ ಹಂಗೆ ಬೇಕು ಹೆಂಗೆ ಬೇಕು ಹಂಗೆ ಹಾಕಂಗಿಲ್ಲ. ಹಸೆಕಾಯಿ ಫ್ರೆಶ್ಶಾಗಿ ಹೊಡೆದ್ರೆ ಅದನ್ನ ಸಣ್ಣಗೆ ಮಾಡಿ ಇಲ್ಲ ಪುಡಿ ಮಾಡ್ತಿದ್ದೀನಿ. ಎಲ್ಲ ಪುಡಿ ಮಾಡಿದ್ನಿ. ಈಗ ಏಲಕ್ಕಿ ಒಣ ಶುಂಠಿ ಪುಡಿ ಮಾಡಿದ್ವಿ, ಜೊತೆಗೆ ಹಾಕಿ ಒಂದು ರೌಂಡ್ ನೀರು ಹಾಕೊಂಡು ಆಡಿಸ್ತೀನಿ.
ಹ್ಞೂ
ಬೆಲ್ಲ ಅದು ಹಸಿ ಬಿಸಿ ಇಲ್ದಂಗೆ ನೀಟಾಗಿ ಕುದೀತೈತೆ. ಈಗ ನೀರಾಗ ನೀರಾಗ ಕುದಿಸಿರೋ ಬೆಲ್ಲನ ನೀಟಾಗಿ ಘಮ ಘಮ ಅನ್ನಂಗೆ ಕುದಿಸಿದ್ವಿ. ಸೋಸಿದ್ದೀನಿ ಈಗ.
ಹ್ಞೂ
ಇದು ಸೋಸ್ಕೊಂಡು ಇದು ಕಾಯಿ ಕೊಡೋದು ಇದನ್ನು.
ಹ್ಞೂ
ಇದ್ರ ಮಣ್ಣು ಮಣ್ಣು ಇರ್ತೈತೆ, ಮಳ್ಳು ಇರ್ತೈತೆ, ಅದಕ್ಕೆ ಸೋಸ್ಬೇಕು ಇದನ್ನು.
ಹಾಂ ತಗೊಳ್ಳಿ.
ಈ ಕಾಯಿ, ಏಲಕ್ಕಿ ಕಾಯಿ, ಒಣ ಶುಂಠಿ ಪುಡಿ ಮಾಡಿ ಇದಕ್ಕೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ
ನೀರು ಹಾಕ್ಕೊಂಡು ರುಬ್ಬಿದ್ದೀನಿ. ಇದಕ್ಕೆ ಹಾಕಿದರೆ ಕಾಯಿ ಹಾಲು ಆತು.
ಹ್ಞೂ
ಅವರೆಬೇಳೆ ಕುಕ್ಕರ್ನಾಗ ಹಾಕಿ ಬೇಯಿಸಿದ ಮೇಲೆ ಸಪ್ರೇಟಾಗಿ ಅಕ್ಕಿ ತೊಳೆದು ಹಾಕಿ ಬೇಯಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗವಾಗ ತೊಳಸ್ಬೇಕು. ನೀರು ಕಮ್ಮಿ ಬಿದ್ದರೆ ಅದು ಅನ್ನ ಆಗೋ ತನಕ, ಎರಡು ಸಮ ಆಗೋ ತನಕ ಬೇಯಿಸ್ಬೇಕು.
ಬೇಯಿಸ್ಕೋಬೇಕು ನೀರು ಹಾಕಿ ಹಾಕಿ.
ಇವೆರಡು ಸಪ್ರೇಟ್ ಬೇಯ್ ಬೆಂದಮೇಲೆ ಅನ್ನ ತಗೊಂಡಂಗೆ ತಗೋಬೇಕು ಅದನ್ನು.
ಹೌದಾ?
ಹಾಂ ಹಾಂ ನೋಡಿ ಅನ್ನ ಹಾಂ ಅನ್ನ ಆದಂಗೆ ಹಾಕ್ಬೇಕು.
ಸಾಕ ಇಷ್ಟು? ಈಗ ಸಣ್ಣ ಉರಿ ಇಟ್ಟು ಬೇಯಿಸ್ಕೊಂಡು ಅನ್ನ ಆದಂಗೆ ಹಾಕ್ಬೇಕು. ಇನ್ನು ಫುಲ್ ಮೆತ್ತಗೆ ಬೇಯಬೇಕು.
ಹಾಂ ಬೇಯಿಸ್ಬೇಕು.
ಹ್ಞೂ ಸರಿ. ನಾನು ಹೆಂಗೆ ಕೇಳಕ್ಕಪ್ಪ?
ಅವರೆಬೇಳೆ ಅಕ್ಕಿ ಎಲ್ಲ ಸಮವಾಗಿ ಬೆಂದಿದ್ದಾವೆ.
ಹ್ಞೂ ಹಾಂ ಹಾಂ
ಈ ಅಕ್ಕಿ ಸ್ವಲ್ಪ ಮುಂದಿರ್ಬೇಕು, ಅವರೆಬೇಳೆ ಸ್ವಲ್ಪ ಕಮ್ಮಿ ಇರಬೇಕು.
ಹಾಂ ಹ್ಞೂ
ಜಾಸ್ತಿ ಅವರೆಬೇಳೆ ಆದರೆ ಮದ ತಿನ್ಕೊಡಲ್ಲ, ಅದಕ್ಕಾಗಿ ಸ್ವಲ್ಪ ಅಕ್ಕಿನೇ ಜಾಸ್ತಿ ಇರ್ಬೇಕು.
ಹ್ಞೂ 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 ಹ್ಞೂ
ಇದಕ್ಕೀಗ ಹಾಲು ತುಪ್ಪ ಹಾಲು ತುಪ್ಪ ಬಿಟ್ಕೊಂಡು ಈ ಬೆಲ್ಲದಲ್ಲಿ ಹಾಕ್ಕೊಂಡು ಅನ್ನ ಇದನ್ನು ಸೈಡಿಗೆ ಪಲ್ಯ ಮಾಡ್ಕೊಂಡ್ರೆ ಒಂದಿನ ಹಬ್ಬದ ಊಟ.
ಹ್ಞೂ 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 ರುಚಿ ಬರುತ್ತೆ.
ಹಾಂ ಹಾಂ ಅವರೆಬೇಳೆ ಕಿಚಡಿ ರೆಡಿ.
ಅವರೇ ಬೇಳೆ ಕಿಚಡಿ ರೆಡಿ.
ಕಿಚಡಿ ಹಂಗೈತಮ್ಮ ಸಿಹಿ ಊಟ?
ಅಕ್ಕ, ನನಗೆ ಕಿಚಡಿ, ಅವರೇ ಬೇಳೆ ಕಿಚಡಿ ನನಗೆ ಗೊತ್ತಿರಲಿಲ್ಲ. ನಾವು ಯಾವತ್ತೂ ನೋಡಿಲ್ಲ, ಮಾಡಿಲ್ಲ. ಏನೋ ಒಂಥರ ಟೇಸ್ಟ್ ಭಾಳ ಚೆನ್ನಾಗಿದೆ ಕಣಕ್ಕ ಅವರೇ ಬೇಳೆ ಕಿಚಡಿ.
ಹ್ಞೂ
ನಾನು ಇವತ್ತೇ ನೋಡಿದ್ದು, ಭಾಳ ಚೆನ್ನಾಗಿದೆ.
ಹ್ಞೂ
ಬೆಲ್ಲದ ಅಡುಗೆಯಲ್ಲಿ ಇದು ಒಂದು ಅಡುಗೆ ಅನ್ನಿಸ್ತು ನನಗೆ. ಹಂಗಾಗಿ ಹಾಂ ಹಾಂ
ಹಳ್ಳ್ಯಾಗೆಲ್ಲ ಹಳ್ಳಿ ಹಳ್ಳ್ಯಾಗೆ ಇವೆಲ್ಲ ಇನ್ನೂ ಅದಾವೆ, ಇನ್ನೂ ಇದು ವಿಧಾನ ಅಡುಗೆ ಅದು ಮಾಡವು.
ಅಲ್ಲ, ನಾನು ಹಳ್ಳಿ ಹಳ್ಳಿ ಆದ್ರೂ ನನಗೆ ಗೊತ್ತಿದ್ದಿಲ್ಲ, ಇದು ನಮಗೆ ಮಾಡಿ ತೋರಿಸಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಇದು ಏನೋ ಒಂಥರ ವಿಶೇಷದ ಅಡುಗೆ ಚೆನ್ನಾಗಿದೆ.
ಹ್ಞೂ
ಒಟ್ಟು ಬೆಲ್ಲದ ಅಡುಗೆಯಲ್ಲಿ ಇದು ಒಂದು ರುಚಿ ಅನಿಸ್ತತೆ. ಇದಕ್ಕೆ ಭಾಳ ಕಂಫರ್ಟಬಲಾಗಿ ಮಾಡಬೇಕು, ಹೆಂಗೆ ಬೇಕು ಹಂಗೆ ಮಾಡಿದ್ರೆ ಬರಲ್ಲ ಇದು. ನೀಟಾಗಿ ಬೇಯಬೇಕು. ನೀಟಾಗಿ ಬೆಲ್ಲದ್ದು ಎಲ್ಲ ಪಾನಕ ಚೆನ್ನಾಗಿ ಹಾಕಿದ್ರಲ್ಲ, ಭಾಳ ರುಚಿ ಐತೆ. ಹಾಲು ತುಪ್ಪ ಪಾನಕ ಹಾಕಿರೋದ್ರಿಂದ ಅವರೇ ಬೇಳೆ ಕಿಚಡಿ ಅಂತಕ್ಕದ್ದು ಇದು ಒಂದು ಬೆಲ್ಲದ ಅಡುಗೆ ಭಾಳ ರುಚಿಯಾಗಿದೆ.
ನಿನ್ನ ವಯಸ್ಸಿನಾಗ ಹಳ್ಳ್ಯಾಗ ತಿಂದಿದ್ದೆಲ್ಲ ನಮ್ಮ ಈಗ ತಿಂತಿದ್ಯಲ್ಲ, ಅವಾಗೆಲ್ಲ ನೀವು ಮಾಡ್ತಿದ್ರ?
ಹ್ಞೂ
ಹ್ಞೂ ಚೆನ್ನಾಗೈತಾ?
ಅವಾಗಿನ ಕಾಲ್ದಾಗ ಮಾಡ್ತಿದ್ವಿ.
ಹ್ಞೂ
ಆ ಕಿಚಡಿ ಇವತ್ತೇ ಉಣ್ಣೋದು.
ಹ್ಞೂ
ಅವಾಗ ಉಂಡದ್ದೆ ಸಣ್ಣಳಾದಾಗ, ಈ ವಯಸ್ಸಿಗೆ ಉಣ್ತದೀಯ.
ಭಾಳ ದಿವಸ ಆತು. ಹ್ಞೂ, ಭಾಳ ಚೆನ್ನಾಗೈತೆ.
ಹ್ಞೂ ಸರಿ, ಭಾಳ ಚೆನ್ನಾಗಿದೆ ಅಮ್ಮ.
ಈಗಲೂ ಇದನ್ನ ಯಾರು ಹಳ್ಳ್ಯಾಗ ಕೆಲವ್ರು ಮಾಡಲ್ಲ, ಆದ್ರೆ ಒಬ್ಬೊಬ್ರು ಮಾಡ್ತಾರೆ.
ಹ್ಞೂ
ಹಿಂದಿಂದ ಯಾರು ಬಿಡಲ್ಲ, ಮಾಡ್ತಾರೆ.
ಹ್ಞೂ
ಮಾಡೋರು ಉಣ್ಣೋರು ಮಾಡ್ತಾರೆ, ಎಲ್ಲರೂ ಮಾಡಲ್ಲ.
ಹ್ಞೂ ಮಾಡಲ್ಲ.
ಈ ಅಡುಗೆನ ನೀವು ಒಮ್ಮೆ ಮಾಡಿ ನೋಡ್ರಿ, ಟೇಸ್ಟ್ ಮಾಡ್ರಿ, ಹೆಂಗಿದೆ ಅಂತ ಸ್ವಲ್ಪ ತಿಳಿಸ್ರಿ.
ಅಪರೂಪದ ಅಡುಗೆ ಒಂದ್ಸರಿ ಮಾಡಿ ಎಲ್ಲರೂ ಉಣ್ರಿ ಮೇಡಮ್, ಮನೆ ಮಕ್ಕಳೆಲ್ಲ ಉಣ್ರಿ, ಎಲ್ಲರಿಗೂ ಟೇಸ್ಟ್ ಗೊತ್ತಾಗಲಿ, ಅವಾಗ ಹಿಂದಿನ ಅಡುಗೆ ಎಲ್ಲ ಗೊತ್ತಾಗಲಿ ಮಕ್ಕಳಿಗೆ, ಅವ್ರು ಕಲಿತಾರೆ, ಅವರು ಊಟ ಮಾಡಲಿ.
ಹ್ಞೂ ಮಾಡಿ ಊಟ ಮಾಡಿ ರುಚಿ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಹಾಂ ಮಾಡಿರಿ ನಮಗೆ.